ಏನು?
ನಿನ್ನ ಸಂಸಾರವನ್ನು ಕಣ್ಣೀರಿನಿಂದ ಕೈತೊಳೆಯುವ ಸ್ಥಿತಿಗೆ ತಂದು ನಿಲ್ಲಿಸಬೇಕು. ಈ ಯಾವ ದುರುದ್ದೇಶವೂ ನನಗಿರಲಿಲ್ಲ. ನಿನ್ನ ಮಗಳು ಅನ್ನುವುದಕ್ಕಾಗಿ ನಾನು ಪ್ರೀತಿಸಿದ್ದು ಅಲ್ಲ. ಕಾನನಾಂತರದಲ್ಲಿ ವ್ಯಾಜಾಂತರದಲ್ಲಿ ಗೋಧಮ ವಿಹರಿಸುತ್ತಿದ್ದ ಕಾಲಕ್ಕೆ ನಿನ್ನ ಮಗಳ ದರ್ಶನ ಆಯಿತು. ಯಾರು ಏನು ಅಂತ ಗೊತ್ತಿರಲಿಲ್ಲ. ಆದರೆ ಆಕೆಯ ಕುರಿತಾದಂತಹ ಆಕರ್ಷಣೆ ಅವಳನ್ನೇ ಇಲ್ಲಿಗೆ ಬರಿಸುವಂತಹ ಒಂದು ಅವಕಾಶವನ್ನು ಸಿದ್ಧಿಸುವಂತೆ ಮಾಡಿದೆ. ಇಲ್ಲಿಗೆ ಬರಿಸಿದೆ, ಅವಳ ಅಭಿಪ್ರಾಯವನ್ನು ಕೇಳಿದೆ, ಅವಳು ಒಪ್ಪಿದಳು. ಕೇವಲ ನನ್ನನ್ನು ಮಾತ್ರ ನೀನು ಆಕ್ಷೇಪಿಸಿ ಪ್ರಯೋಜನ ಇಲ್ಲ. ಒಂದು ವೇಳೆ ನಾನು ಅವಳನ್ನು ಬಲಾತ್ಕಾರದಿಂದ ಒಡಗೂಡುವುದಕ್ಕೆ ಮುಂದಾಗಿದ್ದರೆ ನೀನು ಆಕ್ಷೇಪಿಸಿದ್ದಕ್ಕೊಂದು ಅರ್ಥ ಹುಟ್ಟುತ್ತಿತ್ತು. ಅವಳು ಒಪ್ಪಿಯೇ ವಿವಾಹವಾಗಿದ್ದೆ. ಪರಸ್ಪರವಾಗಿ ಅನುರಾಗವನ್ನು ಹೊಂದಿ ನಮ್ಮೊಳಗೆ ನಿಮ್ಮ ಲೋಕದ ಕ್ರಮದಲ್ಲಿ ಒಂದು ಮದುವೆ ಆಗಿದೆ. ಗಾಂಧರ್ವರು ಆ ಲೋಕದ ಕ್ರಮಕ್ಕನುಸಾರವಾಗಿ ಆಗಿ ಆಗಿದೆ.
ನನಗೆ ಆ ಮಟ್ಟಿಗೆ ಪಶ್ಚಾತ್ತಾಪ ಉಂಟು. ಸುಮ್ಮನೆ ನನ್ನ ಹೆಸರನ್ನು ದುರುಪಯೋಗ ಮಾಡ್ತಾರೆ. ಗಾಂಧರ್ವ ವಿಧಿ, ಗಾಂಧರ್ವ ವಿಧಿ, ಗಂಧರ್ವ ಲೋಕದ ಕ್ರಮ ಅಲ್ಲ ಅದು.
ಅಲ್ಲ, ನಿನ್ನ ಲೋಕದ ಹೆಸರು ಹೌದಲ್ಲ, ಆದ್ದರಿಂದ ಆಡಿದ್ದು.
ಹೌದು,
ಈಗ ನಿಮ್ಮ ಲೋಕದಲ್ಲಿ ಶಾಸ್ತ್ರೋಕ್ತವಾದ ಮದುವೆ ಇರ್ಲಿಕ್ಕೂ ಸಾಕು, ಅಥವಾ ಈ ಊರಿಗೂ ಗಾಂಧರ್ವ ವಿಧಿ ಅನ್ನುವುದು ನಿಷೇಧವಾದದ್ದೇನು ಅಲ್ಲ, ಗಂಧರ್ವ ಲೋಕಕ್ಕೆ ಸಂಬಂಧಪಟ್ಟದ್ದು.
ಅದೇ ಅದು ನಮ್ಮ ವಿಧಿ.
ಅಷ್ಟವಿಧವಾದ ವಿವಾಹದಲ್ಲಿ ಗಾಂಧರ್ವ ವಿಧಿಯು ಪ್ರಶಸ್ತವಾದದ್ದು.
ಹೌದು,
ಪರಸ್ಪರರು ಗಂಡು ಹೆಣ್ಣುಗಳು ಅನುರಾಗವುಳ್ಳವರಾಗಿ ಅವರೇ ಸ್ವಯಂ ನಿರ್ಣಯಿಸಿ ವಿವಾಹವಾಗುವುದನ್ನು ಶಾಸ್ತ್ರವೇ ಸಮ್ಮತಿಸ್ತದೆ.
ಶಾಸ್ತ್ರ ಸಮ್ಮತಿಸುತ್ತದೆ. ಹೌದು, ಒಂದೋ ಗಾಂಧರ್ವ ವಿಧಿ, ಇಲ್ಲದಿದ್ದರೆ ರಾಕ್ಷಸ ಪದ್ಧತಿ.
ಹ್ಮ್ ಹ್ಮ್
ನೀವೀಗ ಅಪಹರಿಸಿಕೊಂಡು ಬರುವ ವ್ಯವಸ್ಥೆಯನ್ನು ಮಾಡಿದೆ.
ಹ್ಮ್
ಮೇಲ್ನೋಟದಿಂದ ತೀರ್ಮಾನ ಮಾಡುವುದಿದ್ರೆ ಅದು ರಾಕ್ಷಸ ವಿಧಿಯ ವಿವಾಹ ಆಗುತ್ತದೆ.
ಹ್ಮ್
ಒಂದು ರಾಕ್ಷಸ ವಿಧಿಯ ವಿವಾಹವನ್ನು ಅಂಗೀಕರಿಸಿದ ನೀನು, ಆಮೇಲೆ ನೀನು ಮಾಡಿದ್ದನ್ನು ಸಿಂಧು ಅನ್ನುವಾಗ ಸ್ಥಾಪಿಸುವುದಕ್ಕಾಗಿ ನಾನು ಗಾಂಧರ್ವ ರೀತಿಯಿಂದ ಮದುವೆಯಾಗಿದ್ದೇನೆ ಅನ್ನುವುದನ್ನು ಆ ಕನ್ಯಾಪಿತೃವಿನ ಮುಂದೆಯೇ ಹೇಳಕೂಡದು.
ಹ್ಮ್ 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 ಯಾರು
ಯಾಕೆ ರಾಕ್ಷಸ ವಿಧಿಯಿಂದ ಅಪಹರಿಸಿದೆ?
ರಾಕ್ಷಸ.
ನಿನಗವಳಲ್ಲಿ ಮನಸ್ಸಿತ್ತು
ಹ್ಮ್
ಅನ್ನುವುದೇ ಸಿದ್ಧವಾದ. ಅವಳು ನಿನ್ನಿಂದ ಬಲಾತ್ಕಾರವಾಗಿ ಅಥವಾ ಅವಳಿಗೆ ಅರಿಯದಂತೆ ಅಪಹೃತಳಾದವಳು ಹೌದಲ್ಲ.
ಹ್ಮ್ ಹ್ಮ್
ಅನಿವಾರ್ಯ ಆಯಿತು ಅವಳಿಗೆ. ಬಹುಶಃ ಹೆಣ್ಣಾದವಳು ತನಗೆ ಅಪಾಯ ಒದಗಬಹುದಾದ ಸ್ಥಿತಿಯಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ
ಹ್ಮ್ ಹ್ಮ್
ನಿನ್ನ ಆಲೋಚನೆಯನ್ನು ಅವಳು ಸಮ್ಮತಿಸಲಿಕ್ಕೂ ಸಾಕು.
ಸರಿ, ನಿನ್ನ ಯೋಚನೆ ಒಂದು ದೃಷ್ಟಿಯಿಂದ ಸರಿ. ಹೆಣ್ಣಾದವಳು ತನಗೆ ಬರಬಹುದಾದ ಅಪಾಯವನ್ನು ತಪ್ಪಿಸುವುದಕ್ಕಾಗಿಯೂ ಒಪ್ಪುವ ಸಂಭವ ಇದೆ. ಹಾಗೆಂದು ಎಲ್ಲ ಹೆಣ್ಣುಗಳು ಆ ಕಾರಣಕ್ಕಾಗಿ ಒಪ್ಪಿದ್ದಾರೆ ಅಂತ ಅರ್ಥ ಅಲ್ಲ. ನೀನು ನನ್ನನ್ನು ವಿಚಾರಿಸುವುದಕ್ಕಿಂತ ಮೊದಲು ನಿನ್ನ ಮಗಳಲ್ಲಿ ಬಂದು ಗುಟ್ಟಾಗಿ ಮಾತಾಡಬೇಕಿತ್ತು. ರುದ್ರಕೋಪನನ್ನು ಮನಸ್ಸಿದ್ದೇ ಮದುವೆ ಆದದ್ದು ಅಲ್ಲ, ಬಲಾತ್ಕರಿಸಿದ್ದಕ್ಕೆ ಬೇಕಾಗಿ ಮದುವೆ ಆದದ್ದು ಅಂತ. ಆಗ ನಿನಗೆ ಅರ್ಥ ಆಗುತ್ತಿತ್ತು.
ಇದನ್ನು ನಾನು ಒಪ್ಪುವೆ. ಆದರೆ ನನ್ನ ಮಗಳು ಇದ್ದದ್ದೆಲ್ಲಿ?
ಎಲ್ಲಿ?
ನಿನ್ನ ಮನೆ ಅಂತಃಪುರದೊಳಗೆ.
ಹ್ಮ್
ನೀನು ನನ್ನ ಮಗಳನ್ನು ಕರೆದುಕೊಂಡು ಹೋಗಿದ್ದೀಯ ಅನ್ನುವುದೇ ನನಗೆ ನಾರದರು ಹೇಳುವವರೆಗೆ ಗೊತ್ತಿರಲಿಲ್ಲ.
ಹ್ಮ್
ನಿನ್ನ ಅಂತಃಪುರ ಅಭೇದ್ಯವಾದದ್ದು, ನನಗೆ ಪ್ರವೇಶವೂ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಅಲ್ಲಿ ಬಂದುದು ನೀನು ರುದ್ರಕೋಪದೊಟ್ಟಿಗೆ ಇದ್ದೀಯಲ್ಲ, ನಿನಗೆ ರುದ್ರಕೋಪ ಕೇಳಿದಂತೆ ನನಗೆ.
ಹ್ಮ್ ಹ್ಮ್ ಹ್ಮ್
ನಾನೊಬ್ಬ ಕನ್ಯಾಪುತ್ರನಾಗಿ ಇದ್ದೇನೆ ಅನ್ನುವ ತಿಳುವಳಿಕೆ ನಿನಗಿದ್ದಿದ್ದರೆ ನೀನು ಅವಳನ್ನು ಕರೆದುಕೊಂಡು ಹೋಗಿ ನಿನಗೆ ಅವಳ ಮೇಲೆ ಪ್ರೇಮಾಂಕುರ, ಅವಳಿಗೆ ನಿನ್ನ ಮೇಲೆ ಅನುರಾಗ ಉಂಟಾದ ಮೇಲಾದರೂ ನನಗೊಂದು ಮಾತು ಹೇಳಬಹುದೇ?
ಹ್ಮ್ ಹ್ಮ್ ಹ್ಮ್.
ಸಂಭಾವಿತದ ಕ್ರಮ ಅದು.
ಲೋಕ ವ್ಯವಹಾರವನ್ನು ಬಲ್ಲವ ನೀನು ಅನ್ನುವಂತಹ ನಿರ್ಣಯದಿಂದಲೇ ನಿನ್ನಲ್ಲಿ ಪ್ರತ್ಯೇಕವಾಗಿ ಕೇಳಬೇಕಾದ ಅವಶ್ಯಕತೆಯನ್ನು ನಾನು ಮನಗಾಣಲಿಲ್ಲ. ಯಾಕಂದ್ರೆ ಗಂಡು ಹೆಣ್ಣುಗಳು ಪರಸ್ಪರರು ಅನುರಾಗವುಳ್ಳವರಾಗಿ ಮದುವೆ ಆಗುವಂತಹ ವಿಧಾನವನ್ನು ನೀನು ಒಪ್ಪುವ ಹೌದಾದರೆ ನಾವು ಮದುವೆ ಆದದ್ದನ್ನು ಆಕ್ಷೇಪಿಸಲಿಕ್ಕೆ ಆಗುವುದಿಲ್ಲ.
ಹೌದು, ಅದರಲ್ಲಿ ನನಗೂ ಆಕ್ಷೇಪ ಇಲ್ಲ.
ಕರೆತರುವಲ್ಲಿ ನಿಮ್ಮ ಪಾಳೆಯದವರನ್ನೆಲ್ಲ ಹೊಡೆದು ಬಡೆದು ಹಾಕಿ ಹೆಣ್ಣು ಅಳುತ್ತಿರುವಂತಹ ಕಾಲದಲ್ಲಿ ಎತ್ತಿ ತಂದದ್ದಲ್ಲ. ಗಂಧರ್ವ ಲೋಕಕ್ಕೆ ನನಗೆ ಪ್ರವೇಶಿಸುವುದಕ್ಕಾಗುವುದಿಲ್ಲ. ಗಂಧರ್ವ ಲೋಕದ ಹೆಣ್ಣಾದ್ದರಿಂದ ಅವಳ ಮನೋಗತವನ್ನು ನಾನು ಸಂಗ್ರಹಿಸಬೇಕೆಂದಾದರೆ ಅವಳನ್ನು ಇಲ್ಲಿಗೆ ಬರೆಸಬೇಕಾಗುತ್ತದೆ. ಅದಕ್ಕಾಗಿ ಅನ್ಯ ಸಹಾಯವನ್ನು ಹೊಂದಿ ಅವಳನ್ನು ಇಲ್ಲಿಗೆ ತರಿಸಿಕೊಂಡದ್ದು. ಅದು ಅಪಹರಣ ಅಂತ ಅರ್ಥ ಅಲ್ಲ. ನನ್ನ ನಿರ್ಣಯವನ್ನು ಸ್ಪಷ್ಟವಾಗಿ ಆಡ್ತೇನೆ. ಒಂದು ವೇಳೆ ಚಿತ್ರಾಕ್ಷಿ ನನ್ನನ್ನು ಮದುವೆ ಆಗುವುದಕ್ಕೆ ಒಪ್ಪದೇ ಇರುತ್ತಿದ್ದರೆ ಅವಳನ್ನು ನೇರವಾಗಿ ಆ ರಾಕ್ಷಸಿಯ ಸಹಾಯದಿಂದಲೇ ಗಂಧರ್ವ ಲೋಕಕ್ಕೆ ಮುಟ್ಟಿಸುತ್ತಿದ್ದೆ. ಅವಳು ಒಪ್ಪಿದ್ದರಿಂದ, ಪರಸ್ಪರ ಅನುರಾಗ ಇರುವುದರಿಂದ ನಾವು ವಿವಾಹವಾಗಿದ್ದೇವೆ. ಇನ್ನಿದನ್ನು ನಿನಗೆ ಶಾಸ್ತ್ರೋಕ್ತವಾಗಿ ಕೈ ಎತ್ತಿ ಕೊಡಬೇಕನ್ನೋ ಅಭಿಪ್ರಾಯ ಇದೆ. ಇನ್ನೂ ಸಿದ್ಧನ, ಅದು ಆಕ್ಷೇಪಕರವಾದದ್ದು ಏನೂ ಅಲ್ಲ. ನೀನು ಧಾರೆ ಎರೆದು ಕೊಡುವುದಕ್ಕೆ ಸಿದ್ಧನಾದ್ರೆ ಕೈ ಮುಟ್ಟುವುದಕ್ಕೆ ನಾನು ಬರ್ತೇನೆ.
ಅವಳಿಗೆ ನಿನ್ನ ಮೇಲೆ ಒಪ್ಪಿಗೆ ಇಲ್ಲವೆಂದಾಗಿದ್ದರೆ
ಹಿಂದೆ ಕಳಿಸ್ತೇನೆ.
ನನ್ನನ್ನು ಬದುಕಿದ್ದ ಹೆಣ ಅಂತ ಮಾಡಬೇಕನ್ನೋದು ನಿನ್ನ ತೀರ್ಮಾನವೇ ಕಾಣ್ತದೆ. ಅದೇ ಯಾವಳ ಒಬ್ಬ ಮನುಷ್ಯನಿಂದ ಅಪಹೃತಳಾದಳಂತೆ, ಅಲ್ಲಿ ಸರಿಯಾಗಲಿಲ್ಲಂತೆ, ಈಗ ಪುನಃ ಬಂದಿದ್ದಾನೆ.
ಹ್ಮ್ ಹ್ಮ್ ಹ್ಮ್.
ಹೀಗೆ ನಮ್ಮವರಲ್ಲಿ ನನಗೊಂದು ಅಪಕೀರ್ತಿ ತರುವ ಉದ್ದೇಶ ಬಿಟ್ಟರೆ ಈ ಮಾತಿನಲ್ಲಿ ಬೇರೆ ಇಲ್ಲ.
ಆಯ್ತಲ್ಲ, ಮತ್ತೆ ಹಿಂದೆ ಬಂದದ್ದು ನಿನಗೆ ಅಪವಾದಕ್ಕೆ ಕಾರಣ ಅಂತ ಮತ್ತೆ ಈಗ ಆಯ್ದು ಹಿಡ್ಕೊಂಡು ಬಂದದ್ದು ಯಾಕೆ? ಹೇಗಾದ್ರೂ ಹೋದವರು ಹೋಗಿ, ಯಾಕೆ ನಿನ್ನ ಸುದ್ದಿ ಬೇಡ ಅಂತ ಸುಮ್ಮನೆ ಬಿಟ್ಕೊಳ್ಬೇಕಿತ್ತು.
ಉಂಟು. ಆದರೆ ನಾನೇ ಪ್ರವೇಶಿಸಿ ನನಗೆ ಅವಮಾನವನ್ನು ಒದಗಿಸುವುದಕ್ಕೆ ಮುಂದಾದ ಯಾವನೇ ವೀರ ಪ್ರಭೃತಿಯಾಗಿರಲಿ ಅವನನ್ನು ಮಣ್ಣುಗೂಡಿಸಿ ನನ್ನ ಮಗಳನ್ನು ಕರೆದುಕೊಂಡು ಬಂದರೆ ನಮಗದರಲ್ಲಿ ಅರ್ಥ ಸ್ಪಷ್ಟವಾಗುತ್ತದೆ.
ಹ್ಮ್ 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 ಹ್ಮ್. ಈಗ ನನ್ನನ್ನು ಮಣ್ಣು ಕೂಡಿಸಿದ ನಿನ್ನ ಮಗಳಿಗೆ ವೈಧವ್ಯ ಅಲ್ವ ಬರುವುದು? ಅವಳು ನನ್ನ ಹೆಂಡತಿ, ನೀನು ಅಷ್ಟಾದ್ರೂ ಆಲೋಚನೆ ಮಾಡಬೇಕು.
ನಿನ್ನ ಹೆಂಡತಿಯಿಂದ ನೀನು ಹೇಳಿರ್ಬೋದು, ನಾನು ಒಪ್ಪುವುದಕ್ಕೆ ಸಾಧ್ಯ ಇಲ್ಲ.
ನಾನು ಮದುವೆ ಆದವಳನ್ನು ನನ್ನ ಹೆಂಡತಿಯಿಂದ ನೀನು ಒಪ್ಪುವುದಿಲ್ಲ, ಮತ್ತೆ ನಾನು ತಂದವಳನ್ನು ಹಿಂದೆ ಕಳಿಸಿದ್ರೆ ನಿನಗೆ ಅಪರಾಧ ಇಲ್ಲ.
ನೀನು ಮದುವೆ ಆಗಿದ್ದೆ ಅನ್ನೋದಕ್ಕೆ ಯಾವ ಸಾಕ್ಷಿ ನನ್ನ ಬಳಿಯಲ್ಲಿ?
ನೀನು
ನಿನ್ನ ಬಳಿಯಲ್ಲಿ ಅವಳು ಇದ್ದಾಳೆ, ನಾನು ಗಾಂಧರ್ವ ವಿಧಿಯಿಂದ ಮದುವೆ ಆಗಿದ್ದೇನೆ ಅನ್ನೋದನ್ನು ನೀನು ಆಡಿದ್ದೆ.
ಹ್ಮ್
ಆ ಮಾತು ಮಾತ್ರ ನಮಗೆ ಆಧಾರವಾಗಿರುವುದು.
ಹ್ಮ್
ಆದ್ದರಿಂದ ನಿನ್ನನ್ನು ಹೊಡೆದು ಹಾಗೆ ಅವಳನ್ನು ಕರೆದುಕೊಂಡು ಹೋಗುವುದು.
ನಮ್ಮ ಮದುವೆಗೆ ಯಾರ ಸಾಕ್ಷಿಯೂ ಬೇಡ ಅನ್ನುವುದಕ್ಕೆ ನಾವಿರುವರು ಪರಸ್ಪರ ಪ್ರೇಮಿಸಿ ಮದುವೆ ಆದದ್ದು. ಸಾಕ್ಷಿ ಬೇಕು ಅಂತ ನೀವು ಮುಂದೆ ಬಂದ್ರೆ ನಿಲ್ತೀರಾದ್ರೆ ಆಕ್ಷೇಪ ಇಲ್ಲ ಅಂತ ಅರ್ಥ. ಇಲ್ಲ ವಿರೋಧವೇ ಅಂತ ಆದ್ರೆ ಹೇಗೆ ವಿರೋಧವನ್ನು ಮುಂದುವರಿಸಬೇಕು ನನಗೂ ಗೊತ್ತು. ಮರ್ಯಾದೆಯಿಂದ ಮಾಡುವುದು ಧಾರೆ ಎರೆಯುವುದು ಬಿಟ್ಟು ಈಗ ಕಣ್ಣೀರ ಧಾರೆ ಎರೆಯುವುದು.
ಇಲ್ಲಿ ನನ್ನ ರಕ್ತ ಧಾರೆ ಧಾರೆಯಾಗಿ ಹೋಗ್ತದೆ, ಅವನಿಗೊಂದು ಧಾರೆ
ಆಯ್ತಲ್ಲ ಮದುವೆ.
ಮದುವೆ ನನಗಲ್ಲದೆ ಈಗ ಎರಡನೇ.
ಹೌದು. ಹ್ಮ್.
ಆದರೆ ಇದನ್ನು ಸರಿ ನೇರ್ಪುಗೊಳಿಸಬೇಕಾದ ನಮಗೊಂದು ಆಧಾರ ಬೇಕು ಅನ್ನೋದು ಸ್ಪಷ್ಟ.
ಹಾ. ಹ್ಮ್.
ಅವನೇ ಕೈಲಾಸಕ್ಕೆ ತರುವುದು.
ಜಲತರ ಪಾವನವಾಗಿರುವಂತಹ ಬೆಳ್ಳಿ ಬೆಟ್ಟದಲ್ಲಿ ನಾನು ಚಂದ್ರಚೂಡನಾಗಿರುವ ಹೊತ್ತು ಪಂಚಾಕ್ಷರಿಯ ಮಂತ್ರ ವ್ಯಾಕರಣದ ಮೂಲಕವಾಗಿ ಪ್ರತ್ಯುತ್ತರವನ್ನು ರಚಿಸುತ್ತಿರುವುದನ್ನು ಕೇಳಿದಾಗ ಪರಮಾನಂದ ತುಂದಿಲಾಂತಃಕರಣನಾಗಿದ್ದೇನೆ ನಾನು.
ಯಾತಗೆಂದನೆ ಕೃಪೆ ತೊರೆದೆಯೋ ಶ್ರೀಕಂಠ ಪರಮೇಶ್ವರ. ಲೋಕೇಶನಿಗೆ ಪರಮೇಶ್ವರ ಕೃಪೆ ತೊರೆದೆಯೋ.
ತ್ರಿಮೂರ್ತಿಗಳಾದ ನಿಮ್ಮ ಕರುಣಾ ಕಟಾಕ್ಷ ಅಥವಾ ಕರುಣಾ ವೃಕ್ಷದ ಅಡಿಯ ನೆರಳಿನಲ್ಲಿ ಬದುಕುವವರು ನಾವು.
ಮಹೋದರ,
ಗಂಧರ್ವಾಧಿಪತಿ.
ಮುಖ ಸರಿ ಕಾಣುವುದಿಲ್ಲ, ರಕ್ತವೇ ಕಾಣ್ತದೆ.
ಹಾಗೆ
ಯಾಕೆ ರಕ್ತಸಿಕ್ತವಾಯಿತು?
ಯಾಕೆ?
ನೀನು ನನ್ನನ್ನು ಕರುಣೆಯಿಂದ ಕಾಯುವ ನಿನ್ನ ಕೆಲಸವನ್ನು ಅಥವಾ ನನಗೊದಗಿದ ಕೃಪೆಯನ್ನು ತೊರೆದೆಯ?
ಇಲ್ಲ.
ಯಾಕೆ?
ಎಂದ ಗಂಧರ್ವಪತಿ ನುಡಿಯಲು ಕಂದು ಮರಣದಿಂದ ಬಂದಿಯ ಕಷ್ಟವ ಏನೆಂಬುದ ಹೊರೆ, ನಿನಗೆ ಬಂದಿಯ ಕಷ್ಟವನೇನೆಂಬುದ ತಿಳುಗೆಲದು ಪರಶಿವನೆಂದು.
ಅಯ್ಯ ಖೇಚರಪತಿ ಮಹೋದರನೇ, ಜೀವನೊಬ್ಬ ನಡೆಯುತ್ತಾ ಕವಚಿ ಬಿದ್ದ ಅಂತಾದ್ರೆ ಆದ ಮುಖದ ಗಾಯದಿಂದ ಸೋರುವ ರಕ್ತಕ್ಕೆ ಭಗವಂತನೇ ಕಾರಣ ಅಂತದರ ಅರ್ಥ.
ಮಹಾ ನಡಿಗೆ.
ಜಾರುವ ಜಾಗದಲ್ಲಿ ತಾನು ಜಾರಿಯೇನೋ ಎನ್ನುವಂತಹ ಪರಿಪೂರ್ಣವಾದ ಪ್ರಜ್ಞಾವಸ್ಥೆ ಅಬೋಧಾವಸ್ಥೆಗೆ ಬಂದಾವಾಗ ಹಾಗೂ ಆಗುವುದು. ನಿನ್ನನ್ನು ನೋಡುವಾಗ ನನಗೆ ಬೇಸರ ಆಗ್ತದೆ, ಆದರೆ ಕಾರಣ ತಿಳಿಯದೆ ಕೇಳ್ತದೆ, ಏನಾಗಿದೆ ನಿನಗೆ?
ಸ್ವಾಮಿ,
ಓ
ಪಾಲಿಸು ಪರಮೇಶ್ವರ ಗಿರಿಜಾವರ, ಪಾಲಿಸು ಪರಮೇಶ್ವರ ತರಣೀಪತಿ ರುದ್ರಕೋಪನೆಂಬವನು ಕರುಣಿ ಚಂದ್ರಾಕ್ಷಿಯ ಕಡಲಿನೊಳೈದನು ಪರಮೇಶ್ವರ ಪಾಲಿಸು ಶಂಕರ.
ಓ ಶಂಕರನೇ, ಮಂಗಳವನ್ನು ದಯಪಾಲಿಸು, ಮಂಗಳವನ್ನು ದಯಪಾಲಿಸು.
ಏನಾಯ್ತು?
ನನ್ನ ಮಗಳಾದಂತಹ ಚಿತ್ರಾಕ್ಷಿ ವನವಿಹಾರಕ್ಕಾಗಿ ಹೋದ ನಾನು ಸಂತೋಷದಿಂದ ಕಳುಹಿಸಿಕೊಟ್ಟೆ. ಸಮಯ ಸಂದರು ಬಾರದೆ ಇರುವಾಗ ಚಿಂತಾತುರನಾಗಿದ್ದೆ. ನಾನು ಬಂದು ಮಾತ್ರಾಧಿಪತಿಯೊಬ್ಬ ಮಾಯಾವಿಯೊಬ್ಬಳ ಸಹಾಯದಿಂದ ನಿನ್ನ ಮಗಳನ್ನು ಅಪಹರಿಸಿಕೊಂಡು ಹೋಗಿ ಅಲ್ಲಿ ಇರಿಸಿಕೊಂಡಿದ್ದಾನೆ ಎಂದು ವರ್ತಮಾನ ಕೇಳಿ ಬಂದು ತಂದೆ ಮಗಳಿಗೆ ಒದಗಿದ ಸಂಕಟವನ್ನು ತಡೆಯಬೇಕು.
ಈಗ ಮಾಯಾವಿನಿ ರಕ್ಕಸಿ ಯಾರ ಮನೆಯಿಂದ ಎತ್ತಿಕೊಂಡು ಹೋದ್ರು?
ನಮ್ಮ ಮಾಯಾವಿಗಳು
ಅಲ್ಲ, ಕೀಚಕರು ಮಾಯದಲ್ಲಿ ಕಡಿಮೆ ಅಲ್ಲ. ನಿಮ್ಮ ಮಾಯೆಯನ್ನು ಭೇದಿಸಿ ರಕ್ಕಸಿಯೊಬ್ಬಳು ನಿನ್ನ ಮನೆಯೊಳಗೆ ನುಗ್ಗಿ
ಅಲ್ಲ, ಸದಾಕಾಲವೂ ಮಾಯಾ ಬಲೆಯನ್ನು ನೇಯ್ದು ನಾವು ಜಾಗೃತರಾಗಿರುವುದಿಲ್ಲ.
ಸರಿ,
ಸಂದರ್ಭ ಬಂದಾಗ ಒಂದು ಮಾಯ ಮಾಯ ಮಾಡುವುದಿಲ್ಲ ಅಂತ ಇಲ್ಲ.
ಅದೇ ಮಾಯದಿಂದ ಮತ್ತೆ ತರೋದಿತ್ತು ನೀನು ಅಲ್ಲಿಂದ.
ಹೋದೆ ನಾನು ವೀರ ಪುಂಗವನಾಗಿ ಹೋದೆ. ಆ ರುದ್ರಬಾಬುನನ್ನು ಎದುರಿಸಿ ಅವನಿಗೆ ಎರಡು ಬಡಿದು ತಂದೆಯನ್ನು ಕತ್ತರೆ ಏನಾಗುತ್ತದೆ ಅವನನ್ನು ತಿಳಿಸಿ ಬರೋಣ ಅಂತ ನಾನು ಹೋದೆ.
ಮತ್ತ್ಯಾಕೆ ಬಂದೆ ಇಲ್ಲಿಗೆ?
ಯುದ್ಧ ಆಯಿತು. ಆ ಮಾದ್ರಾಧಿಪತಿಯ ಗೆದ್ದ, ಅರ್ಥಾತ್ ನಾನು ಸೋಲು.
ನಿನ್ನ ಮಾಯೆಯಲ್ಲಿ ಸೋಲಿಲ್ಲ.
ಮಾಯೆಯೂ ಸಲ್ಲಲಿಲ್ಲ, ಪರಾಕ್ರಮವೂ ಸಲ್ಲಲಿಲ್ಲ. ಆ ಮಾತ್ರ ಅವನಿಯ ಈಶ್ ನನ್ನನ್ನು ಹೊಡೆದು ಹಾಕಿದ್ದಾನೆ. ವಿಶ್ವೇಶ, ನನ್ನನ್ನು ರಕ್ಷಿಸಬೇಕು.
ಕರಲು ಗರ್ಜಿಸುತ್ತಲಿದ್ದು ಬರಲಿ ನಮ್ಮಯ ಗಣವೊಳಗೆ ತೀರಿತು ವಿಲಾಸದ ಕರುವವನೆಲ್ಲ.
ಏಕರಪತಿಯೇ, ಅವನಿಯಲ್ಲಿ ಜನ್ಮಕ್ಕೆ ಬಂದಿರುವಂತಹ ಒಬ್ಬ ಮಾನವ ನಿನ್ನ ಮಗಳನ್ನು ಅಪಹರಿಸುವುದರ ಮೂಲಕವಾಗಿ ದಿವಿಜ ಲೋಕಕ್ಕೆ ಒಂದು ತೆರನಾಗಿರುವಂತಹ ಆಘಾತವನ್ನು ಕೊಟ್ಟಿದ್ದಾನೆ ಎನ್ನುವುದು ಸುಸ್ಪಷ್ಟ. ತಾನೆಲ್ಲಿರಬೇಕು, ತಾನೇನು ಮಾಡಬೇಕು, ತನ್ನ ಪ್ರಜ್ಞೆ ಏನು ಎನ್ನುವುದರ ಕಡೆಗೆ ಲಕ್ಷ್ಯವನ್ನು ಹರಿಸದೆ ತಾನು ಅತೀತವಾದದ್ದನ್ನು ನೋಡ್ತಾನೆ ಅಂತಾದರೆ ನಿಮ್ಮನ್ನು ಕೇಳುವುದಕ್ಕೆ ಹೇಳುವುದಕ್ಕೆ ಯಾರು ಇಲ್ಲ ಅಂತ ಯೋಚನೆ ಮಾಡಿದ್ದಾನ? ಮೂರು ಮೂರ್ತಿಗಳಾದಂತಹ ನಮ್ಮ ಕೃಪಾಶ್ರಯದ ಅಡಿಯಲ್ಲೇ ಬದುಕುವಂತಹ ನೀವು ಹೀಗೆ ಸಿಕ್ಕ ಸಿಕ್ಕವರೆಲ್ಲ ಪೆಟ್ಟು ತಿಂದು ಬರ್ತಾ ಇದ್ರೆ ಮತ್ತೆ ನಾವ್ಯಾಕೆ ಜಾಗದಲ್ಲಿರುವುದು?
ಹೌದು,
ಎಂತದ ಹೌದು?
ನೀವು ಯಾಕೆ
ನಿನಗೆ ಹೋಗೋದಕ್ಕಿಂತ ಮೊದಲು ಹೇಳಿದ್ರೆ ಪೆಟ್ಟು ತಿಂದು ಬಂದಿದ್ದಾರೆ ಇಲ್ಲಿಗೆ.
ಹೋಗುವುದಕ್ಕೆ ಮೊದಲೇ ನಿಮ್ಮನ್ನೆಲ್ಲ ಇಷ್ಟು ಸಣ್ಣ ಸಮಸ್ಯೆಗೆ ಎಳೆದಾಕಿ ನೀವು ಬಂದ್ರೆ ವಿಷಯ ಗಂಭೀರ ಆಗ್ತದೆ, ನನಗೆ ಗೊತ್ತಿಲ್ಲ.
ನೋಡು, ಕೆಲವು ಸಲ ಸಮಸ್ಯೆ ಸೊರಗು ಅಂತ ಹೇಳಿಯೇ ಪೆಟ್ಟು ತಿನ್ನುವುದು.
ಈಗ ಪೆಟ್ಟು ತಿನ್ನ ಮೇಲೆ ನನಗೆ ಅರ್ಥ ಆಯ್ತು. ಒಟ್ಟಿಗೆ ಮನಸ್ಸಿನ ಲಹರಿಯೇ ಹೋಗಿ ಇನ್ನೊಂದು ಸಂದರ್ಭ ದಾನ ಮಾಡುವುದು ಹೇಗೆ, ನೋಡುವವರನ್ನು ಆಸ್ವಾದಿಸುವುದು ಹೇಗೆ, ಅಷ್ಟು ಮನಸ್ಸು.
ನೀನೇನು ಹೆದರಬೇಡ, ನಿನ್ನ ಮಗಳನ್ನು ನಿನಗೆ ಕೊಡಿಸುವ ಹೊಣೆಗಾರಿಕೆ ನನಗೆ.
ಅವರಿಗೆ
ಇನ್ನು ಸ್ವೀಕರಿಸ್ತೀಯಲ್ಲ ನೀನು?
ನೀವು ಕೊಟ್ಟರೆ ಸ್ವೀಕರಿಸುವುದು ಸ್ವೀಕರಿಸಿ.
ಹೌದಲ್ಲ? ನಾಳೆ ನೀವು ಬಿಡಿಸಿದ್ರು ಹೊಡೆದೋದದ್ದನ್ನು ನಾವು ಸ್ವೀಕರಿಸಿ ಹೋಗುದಲ್ಲ, ಹೌದಲ್ಲ?
ಇಲ್ಲ ಇಲ್ಲ ಇಲ್ಲ, ನಿಮ್ಮ ಮಾತೇ ಅಂತಿಮ ತೀರ್ಮಾನ.
ಸ್ವೀಕರಿಸ್ತೀಯಲ್ಲ?
ನೀವು ಕೊಟ್ಟದನ್ನು ಅವರು ಸ್ವೀಕರಿಸಿ ಅಲ್ಲ.
ನಾನು ನೋಡ್ತೇನೋ ಸ್ವೀಕರಿಸಿದದು ಯಾರಿಗೆ?
ಖಂಡಿತ ರಮೇಶರಿಗೆ.
ಅಲ್ಲ, ನೀನೆಲ್ಲ ಪೆಟ್ಟು ತಿಂದಿದ್ದಿ ಎನ್ನುವುದರಿಂದ ಬಾಕಿದವರೆಲ್ಲ ಹೋದವರು ತಿನ್ನುವುದು ಅಂತ.
ಇಲ್ಲ, ನೀವು ತಿನ್ನುವುದಿದ್ರೆ ಅವರು ತಿನ್ನಿ, ನಾವು ಕೊಟ್ಟು ತಿನ್ನಿ.
ನೀನು ಬರ್ತೀಯ ನನ್ನೊಟ್ಟಿಗೆ?
ಇಲ್ಲ ಇಲ್ಲ, ನಾನು ಆಮೇಲೆ ಬರ್ತೇನೆ. ಮುಕ್ತಾಯದ ಯಾಕೆ ಮಂಗಳಕಾಯಿ ಕೊಟ್ಟು.
ನಾನು ನಮ್ಮ ಪ್ರಭು.
ಧರ್ಮವಾಸನೆ ಮುಂತಾದ ಧರ್ಮದ ದುಃಖಗಳಿಗೆ ಒಳಗಾದಂತಹ ಭೂಮಿಯಲ್ಲಿ ಹುಟ್ಟಿದ ಒಬ್ಬ ಮಾತ್ರ ಒಬ್ಬಂಟಿಯಾದಂತಹ ಕೇಚರಿಗಳನ್ನು ಅಪಹರಿಸಿಕೊಂಡ ಇದು ಒಂದು ತೆರನಾದಂತಹ ಮೇಲೋಕವಾಸಿಗಳಿಗೆ ಅಪಮಾನಕರವಾದಂತಹ ವಿಷಯದಲ್ಲಿ ತಾನೊಬ್ಬ ಹೆಚ್ಚುಗಾರಿಕೆಯನ್ನು ಮೇಳೈಸ್ತಾ ಇದ್ದಾನೆ ಅಂತಾದ್ರೆ ಅವನನ್ನು ಪ್ರಶ್ನಿಸಲೇ ತಕ್ಕದ್ದು. ಏನ್ ಮಾಡ್ತೀವಿ?
ಬಿಡು ಬಿಡು.
ಹ್ಮ್
ರುದ್ರಕೋಪದೆಂಬವನೇ ನೀನು.
ಹ್ಮ್
ಒಳ್ಳೆಯದಾಯಿತು, ಒಳ್ಳೆಯದಾಯಿತು. ಬಲು ಒಳ್ಳೆಯವನು ನೀನು ಎಂಬುದನ್ನು ನಾನು ಅರಿತವನಿದ್ದೇನೆ.
ಹ್ಮ್
ಯಾರಲ್ಲಿ ಅನೇಕ ವಿದ್ಯೆಯನ್ನು ಕಲಿತಿ, ಸಾಮರ್ಥ್ಯ ಇದೆ ಎಂಬ ಹಾಗೆ ಒಂದು ಗೊತ್ತಾ ಬಂತು.
ಹ್ಮ್ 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 ಹ್ಮ್
ಈ ಅಪಹರಣ ಇದು ಒಳ್ಳೆಯದಲ್ಲ. ಯಾಕೆ ಅಂತ ಇದ್ದೇನೆ ಗೊತ್ತಾ? ಇದೀಗ ಬಂದದ್ದೆಲ್ಲಿಗೆ ಗೊತ್ತಾ? ದೂರು ವಿಶ್ವಕ್ಕೆ ಈಶ್ವರನಾದ ವಿಶ್ವೇಶ್ವರನ ಅಲ್ಲಿಗೆ. ಹಾಗಿರುವಾಗ ನೀನು ಮಾಡಿದ್ದು ಅಪರಾಧ. ಆದ್ದರಿಂದ ಅವಳನ್ನು ಬಿಟ್ಟುಕೊಡು.
ವೀರ ಕೇಳು.
ನಿನ್ನಳು ಗರುವವೆಯನಗೆ ಶಂಕರನಿಗೆ ಕನ್ನೆಯ ಕೊಡುವುದು ಸಮವೇನೆ ಮದನೆ, ಕನ್ನೆಯ ಕೊಡುವುದು ಸಮವೇನಯದನೆ. ಮನ್ನಿದು ತಪ್ಪುಗಳೆಲ್ಲವ ದಯದಿ, ಮನ್ನಿದು ತಪ್ಪುಗಳೆಲ್ಲವ ದಯದಿ, ಎನ್ನರು ರುದ್ರಕೋಪ ಎಂಬರು ಜಗದಿ. ನಿನ್ನಳು ಗರುವವ ಎನಗೆ ಶಂಕರನೇ, ಗರುವನು ಸದಾ ಶಿವನೇ ಶಂಕರನೇ ಶಂಕರನೇ.
ಶಂಕರನೇ, ಅಧಟನ್ನು ಕಾಣಿಸುವುದು ಯಾರಲ್ಲಿ ಅನ್ನುವಂತಹ ನಿರ್ಣಯವನ್ನು ಕೈಗೊಳ್ಳುವ ಅವಿವೇಕ ಏನು ನನಗಿಲ್ಲ. ಲೋಕಾಧ್ಯಕ್ಷನಾದಂತಹ ನಿನ್ನಲ್ಲಿ ಗರ್ವವನ್ನು ಕಾಣಿಸುವುದಕ್ಕಿದ್ದವನಲ್ಲ ನಾನು ಅನ್ನುವುದನ್ನು ನಾನು ಬಲ್ಲೆ. ಲೋಕದ ಆಗುಹೋಗುಗಳನ್ನು ಸಮದರ್ಶಿತ್ವದಿಂದ ಕಂಡು ತೀರ್ಮಾನವನ್ನು ಕೊಡಬಹುದಾದಂತಹ ಅರ್ಹತೆಯನ್ನು ನಿನ್ನಲ್ಲಿ ಗುರುತಿಸಿ, ಆದ್ದರಿಂದಲೇ ವಿಷಮಾಕ್ಷನಾದರು ಸಮದರ್ಶಿಯಂತೆ ಪ್ರಪಂಚದಿಂದ ಕೊಂಡಾಡಿ ತನ್ನವರು ಪರರು ಅನ್ನುವಂತಹ ಭೇದ ಭಾವವನ್ನು ಇರಿಸಿ ನೀನು ವ್ಯವಹರಿಸುವವನಲ್ಲ. ಗಂಧರ್ವಾಧಿಪ ನಿನ್ನಲ್ಲಿ ಒಂದು ದೂರಿಕೊಂಡ ಆ ಕ್ಷಣದಲ್ಲಿ ನನ್ನನ್ನು ವಿಚಾರಿಸುವಂತಹ ಉದ್ದೇಶಕ್ಕಾಗಿ ನೀನು ಮುಂದೆ ಬಂದೆ. ರಾಕ್ಷಸಿಯನ್ನು ಕಳುಹಿ ಅವಳು ಮೈಮರೆತು ನಿದ್ರಿಸುತ್ತಿರುವಂತಹ ಕಾಲದಲ್ಲಿ ಅವಳನ್ನು ಹೊತ್ತು ತಂದು ಕ್ಷತ್ರಿಯ ಕುಲಕ್ಕೆ ಅಸಹಜವಾದ ವಿಧಾನವನ್ನು ನಾನು ವ್ಯವಹರಿಸಿದೆ ಅನ್ನುವ ಹಾಗೆ ನೀನು ಆಕ್ಷೇಪಿಸಿದೆ. ನಿದ್ರಾವಸ್ಥೆಯಲ್ಲಿ ಅಥವಾ ಮೈಮರೆತಿದ್ದ ಕಾಲದಲ್ಲಿ ಒಬ್ಬಳಾಗ ಹೆಣ್ಣನ್ನು ಅಪಹರಿಸಿ ಮದುವೆಯಾಗುವಂತಹ ಉದ್ದೇಶದಿಂದಲೇ ನಾನು ತಂದದ್ದಲ್ಲ. ನೀನೇ ಆಡಿದ ಹಾಗೆ ಕಾನೂನಿನಲ್ಲಿ ಕಾಣ ಸಿಕ್ಕಿದ ಹೆಣ್ಣು, ಅವಳನ್ನು ಮಾತನಾಡಿಸುವುದಕ್ಕಾಗಿ ನಾನು ಮುಂದಕ್ಕೆ ಹೋದ ಕ್ಷಣದಲ್ಲಿ ಅವಳು ಮರೆಯಾಗಿ ಹೋದಳು.
ಅದರಿಂದ ಅರ್ಥ ಆಗಬೇಕು ಅವಳಿಗೆ ಮನಸ್ಸಿಲ್ಲ ಅಂತ. ಮತ್ತೆ ಮತ್ತೆ ಹಿಂದೆ ಹೋಗುವುದಲ್ಲ ಹೆಣ್ಣಿನಲ್ಲಿ.
ಅದು ಹಾಗೇನು ಅರ್ಥ ಅಲ್ಲ. ಮತ್ತು ಪ್ರಯತ್ನಿಸಿ ವಿಚಾರಿಸಿ ತಿಳಿದುಕೊಳ್ಳುವುದರಲ್ಲಿ ಆಕ್ಷೇಪ ಏನೂ ಅಲ್ಲ. ಅವಳ ಮನಸ್ಸನ್ನು ವಿಚಾರಿಸದೆ ನಾನು ಬಲಾತ್ಕರಿಸುವುದಕ್ಕೆ ಮುಂದಾದರೆ ಅದನ್ನು ಯಾವನಾದರೂ ಪ್ರಪಂಚದಲ್ಲಿ ಆಕ್ಷೇಪಿಸಬಹುದು.
ಎಂತದ್ದು ಮನಸ್ಸನ್ನು ಆಲೋಚಿಸುವುದು? ಕೋಣೆಯೊಳಗೆ ಬಾಗಿಲು ಹಾಕಿ ನಿಮಗೆ ಮನಸ್ಸುಂಟ ಅಂತ ಕೇಳಿದರೆ ಯಾವ ಹೆಣ್ಣಾದ್ರೂ ಹೆದರುವುದೇ ಅಲ್ವಾ? ಮತ್ತೆ
ಅದೇ ಹೌದಾದರೆ ಈ ಪ್ರಪಂಚದಲ್ಲಿ ಎಲ್ಲ ಹೆಣ್ಣು ಮಕ್ಕಳಿಗೂ ಅನೇಕ ಗಂಡಂದಿರಾಗಿ ಹೋಗ್ತೀವಿ, ಆಗ್ಲಿಲ್ಲಲ್ಲ ಪ್ರಪಂಚದಲ್ಲಿ.
ಓಹೋ
ಹಾಗಿದ್ರೆ ಯಾರಿಗೆ ಮನಸೋಲ್ತಾರೆ, ಯಾರನ್ನು ಮನಪೂರ್ವಕವಾಗಿ ಸ್ವೀಕರಿಸಿದ್ದಾರೆ. ಅಂತವರೊಂದಿಗಿನ ಸಂಬಂಧವನ್ನು ಊರ್ಜಿತವಾಗಿ ಉಳಿಸ್ತಾರೆ. ಮಿಕ್ಕುಳಿದ ಸಂದರ್ಭಗಳಲ್ಲಿ ಪ್ರಾಣವನ್ನಾದರೂ ಕೊಡುವುದಕ್ಕೆ ಸಿದ್ಧರಾಗುತ್ತಾರೆ. ತಂದೆ ತಾಯಿಗಳಿಗೆ ಬೇಸರ ಆಗುತ್ತದೆ. ಬೆಳೆಸಿ ನಿಲ್ಲಿಸಿದಂತಹ ಮಗಳನ್ನು ಹೆಣದೆ ಕೆಳದೆ ಕೈಗೆತ್ತಿಕೊಂಡು ಬಂದಿದ್ದಿ. ಲೋಕದಲ್ಲಿ ಪ್ರೇಮ ಪ್ರೀತಿ ಅಂದ್ರೆ ಹಾಗೆ ಅಲ್ಲ. ಆಮೇಲೆ ಅಪ್ಪ ಅಮ್ಮನಿಗೆ ಬೇಸರ ಆಗ್ತದೆ ಅನ್ನೋದನ್ನೆಲ್ಲ ನೋಡುವುದಿಲ್ವಲ್ಲ. ಈಗ ನೀನು ಮದುವೆ ಆಗಲಿಲ್ಲ ದಕ್ಷನ ಮಗಳನ್ನು, ಅಲ್ವಾ? ಈಗ ದಕ್ಷ ಹತ್ರ ಕೇಳಿ ಮದುವೆ ಆದದ್ದಲ್ಲ, ಹೇಳಿದ್ ನಾನು. ಪ್ರೀತಿ ಪ್ರೇಮ ಅಂದ್ರೆ ಹಾಗಲ್ಲ. ಅಲ್ಲ, ನಿನ್ನ ಸ್ಥಾನದಲ್ಲಿ ನಾನು ಹೇಳಿದ್ದಲ್ಲ.
ಪ್ರಸಂಗ ಅರ್ಥ ಹೇಳಬೇಡ, ಅವಳು ಸತ್ತಿದ್ದಾಳೆ.
ಯಾರು?
ಅವಳು.